Hello everyone, ನಾನು ನಿಮ್ಮ ಎಜುಕೇಟರ್ shivarajkumar palled. ಭಾರತದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಓದ್ತಾ ಇದ್ದರೆ ಭೂಗೋಳಶಾಸ್ತ್ರದ ವಿಷಯ ಎಷ್ಟು ನಿರ್ಣಾಯಕ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಅದರಲ್ಲೂ ಇತ್ತೀಚೆಗೆ ಕಾನ್ಸೆಪ್ಟ್ ಬೇಸ್ಡು, ಮ್ಯಾಪ್ ಬೇಸ್ಡ್ ಪ್ರಶ್ನೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಈ ಒಂದು ಭೂಗೋಳಶಾಸ್ತ್ರ ವಿಷಯದಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ಕರಗತ ಮಾಡಿಸ್ಲಿಕ್ಕೆ ನಾನು ಇದೇ ಜೂನ್ 2ರಿಂದ SP classes ಆ್ಯಪ್ನಲ್ಲಿ ಮಾಸ್ಟರ್ ಕೋರ್ಸ್ ಆನ್ ಜಾಗ್ರಫಿಯನ್ನು ಆರಂಭ ಮಾಡ್ತಾ ಇದ್ದೀನಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಪ್ರಾಕೃತಿಕ ಭೂಗೋಳಶಾಸ್ತ್ರ, ವಿಶ್ವ ಭೂಗೋಳಶಾಸ್ತ್ರ, ಭಾರತ ಭೂಗೋಳಶಾಸ್ತ್ರ ಮತ್ತು ಕರ್ನಾಟಕ ಭೂಗೋಳಶಾಸ್ತ್ರದ ವಿಷಯಗಳನ್ನು ನಾನು ಮ್ಯಾಪ್ಗಳು, ಇಮೇಜ್ಗಳು, ಇಲಿಸ್ಟ್ರೇಷನ್ಗಳು ಮತ್ತು ಕಾನ್ಸೆಪ್ಚುಯಲ್ ಕ್ಲಾರಿಟಿಯ ಜೊತೆಗೆ ನಾನು ನಿಮಗೆ ಬೋಧಿಸಲಿದ್ದೇನೆ. ಇಲ್ಲಿ ನೀವು ಲೈವ್ ಕ್ಲಾಸ್ಗಳನ್ನು ಕೂಡ ನೋಡ್ಬೋದು, ರೆಕಾರ್ಡೆಡ್ ಕ್ಲಾಸ್ಗಳನ್ನು ಕೂಡ ನೋಡ್ಬೋದು ಮತ್ತು ವಿಷಯವಾರು ನಿಮಗೆ ಟೆಸ್ಟ್ ಸೀರೀಸ್ ಕೂಡ ಲಭ್ಯ ಇರ್ತದೆ. ಸುಮಾರು 9 ವರ್ಷಗಳಿಂದ unacademy ಮತ್ತು ಭಾರತದ ಎಲ್ಲ ಪ್ರಮುಖ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬೋಧನೆ ಮಾಡಿದ ಅನುಭವದಿಂದ ಈ ಕೋರ್ಸನ್ನು ನಾನು ನಿಮಗೆ ಸಿದ್ಧಪಡಿಸಿದ್ದೇನೆ. ಯಾರು ಭೂಗೋಳಶಾಸ್ತ್ರ ವಿಷಯವನ್ನು ಸಂಪೂರ್ಣವಾಗಿ ಕಲಿಯಬೇಕು, ಕಾನ್ಸೆಪ್ಚುಯಲ್ ಕ್ಲಾರಿಟಿ ನಿಮಗೆ ಬರಬೇಕು ಅಂತೇಳಿ ಇಚ್ಛೆ ಇದೆ, ಯಾಕೆ ತಡ ಮಾಡ್ತಾ ಇದ್ದೀರಿ? ಕೆಳಗಡೆ ಲಿಂಕು ಅಥವಾ ಪಕ್ಕದಲ್ಲಿ ಕಾಣ್ತಾ ಇರತಕ್ಕಂಥ QR ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ನೀವು ನಮ್ಮ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ತರಗತಿಗಳಲ್ಲಿ ಸಿಗೋಣ. All the best.